ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ, ಪಾಲಕರಿಗೆ ಚಾನಲ್ಗೆ ಸ್ವಾಗತ. ಈಗ ಚಾಯ್ಸ್ಗಳ ಬಗ್ಗೆ ತಿಳಿದುಕೊಳ್ಳೋಣ. ಅದರಲ್ಲಿ ಮೊದಲನೆಯದಾಗಿ ಚಾಯ್ಸ್ 1. ಚಾಯ್ಸ್ 1 ಎಂದರೇನು, ಯಾರಿಗೆ ಅದು ಒಳ್ಳೆಯದು, ಯಾರಿಗೆ ಸೂಕ್ತ ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ಈಗಾಗಲೇ ಬಹಳಷ್ಟು ಚಾನಲ್ಗಳಲ್ಲಿ ಈ ಚಾಯ್ಸ್ಗಳ ಬಗ್ಗೆ ವಿವರಣೆಯನ್ನು ನೀಡಿದ್ದಾರೆ. ಮತ್ತು KEA director ಆದಂತಹ ಪ್ರಸನ್ನ ಸರ್ ಕೂಡ ಈ ಚಾಯ್ಸ್ಗಳ ಬಗ್ಗೆ ತುಂಬ ಎಚ್ಚರಿಕೆಯಿಂದ ಚಾಯ್ಸ್ ಆಯ್ಕೆ ಮಾಡಿ ಅಂತ ವಿಡಿಯೋದಲ್ಲಿ ಹೇಳಿದ್ದಾರೆ. ಅದನ್ನು ನೀವು KEA ವಿಕಸನ ಯೂಟ್ಯೂಬ್ ಚಾನಲ್ನಲ್ಲಿ ಅದನ್ನು ಕೂಡ ನೀವು ನೋಡಬಹುದು. ಕೆಲವೊಬ್ಬರು ಈಗ ಲಾಸ್ಟ್ ಇಯರ್ ಯಾವುದೇ ಚಾಯ್ಸ್ ಆಯ್ಕೆ ಮಾಡದೆ ಸುಮಾರು 16,000 ವಿದ್ಯಾರ್ಥಿಗಳು ಹಾಗೆ ಉಳಿದಿದ್ರು ಅಂತ ಕೂಡ ಅವರು ತಮ್ಮ ಒಂದು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಆದ ಕಾರಣ ನೀವು ಎಲ್ಲ ಒಂದು ಆ ವೇಳಾಪಟ್ಟಿಯನ್ನು ನೋಡಿ ತೀರಾ ಕೊನೆಯ ದಿನದವರೆಗೆ, ಕೊನೆಯ ಗಂಟೆಯವರೆಗೆ ಕಾಯದೆ ಸರಿಯಾದ ಒಂದು ಚಾಯ್ಸನ್ನು ಆಯ್ಕೆ ಮಾಡಬೇಕು. ಈಗ ಚಾಯ್ಸ್ 1, 2, 3, 4 ಹೀಗೆ ನಿಮಗೆ 4 ಚಾಯ್ಸ್ಗಳಿರ್ತವೆ. ಅದರಲ್ಲಿ ಸರಿಯಾದ ಚಾಯ್ಸನ್ನು ನೀವು ಆಯ್ಕೆ ಮಾಡಬೇಕಾಗ್ತದೆ. ಮತ್ತು ಈ ವರ್ಷ ಇಂಜಿನಿಯರಿಂಗ್, ಅಗ್ರಿಕಲ್ಚರ್ ಮತ್ತು ಈ ಹೋಮಿಯೋಪತಿ, ಯೋಗ ಎಲ್ಲರಿಗೂ ಸ್ವಲ್ಪ ಬೇರೆ ಬೇರೆ ವೇಳಾಪಟ್ಟಿಯನ್ನು ನೀಡಿದ್ದಾರೆ. ಅದನ್ನು ಕೂಡ ನೀವು ಗಮನಿಸಬಹುದು. ಈಗ ನಾನು ಹೆಚ್ಚಾಗಿ ಇಂಜಿನಿಯರಿಂಗ್ ಬಗ್ಗೆ ಹೇಳ್ತಾ ಇರೋದ್ರಿಂದ ಇಂಜಿನಿಯರಿಂಗ್ದವರಿಗೆ 8ನೇ ತಾರೀಕು 3 ಗಂಟೆ ಕೊನೆಯಾಗಿರ್ತದೆ. ಆದ ಕಾರಣ ತೀರಾ 8ನೇ ತಾರೀಕು 3 ಗಂಟೆಯವರೆಗೆ ಕಾಯದೆ ಅದರೊಳಗೆ ನೀವು ನಿಮ್ಮ ಒಂದು ನೆಚ್ಚಿನ ಚಾಯ್ಸನ್ನು ಆಯ್ಕೆ ಮಾಡಬೇಕು. ಈಗ ಚಾಯ್ಸ್ 1 ಅಂದ್ರೇನು, ಅದು ಯಾರಿಗೆ ಸೂಕ್ತ ಅಂತ ಈಗ ನೋಡಿ. ಒಂದು ಕಾಲೇಜು ನಿಮಗೆ ಅಲಾಟ್ ಆಗಿದೆ, ಕಾಲೇಜು ಅಲಾಟ್ ಆಗಿದೆ, ನಿಮಗೆ ಅದು ತುಂಬ ಇಷ್ಟ ಕೂಡ ಆಗಿದೆ. ಅದಕ್ಕೆ ಅನೇಕ ಕಾರಣಗಳು ಇರಬಹುದು. ನಿಮ್ಮ ರ್ಯಾಂಕಿಗೆ ಅದು ಸೂಕ್ತವಾದ ಕಾಲೇಜಾಗಿದೆ, ನಿಮಗೆ ಕಂಪ್ಯೂಟರ್ ಸೈನ್ಸ್ ಬೇಕಾಗಿತ್ತು ಅದೇ ಅಲಾಟ್ ಆಗಿದೆ, ಅಥವಾ ನಿಮಗೆ AI ಬೇಕಾಗಿತ್ತು ಅದೇ ಅಲಾಟ್ ಆಗಿದೆ, ನಿಮಗೆ ENC ಬೇಕಾಗಿತ್ತು ಅದೇ ಅಲಾಟ್ ಆಗಿದೆ, ನಿಮಗೆ ಅದೇ ಕಾಲೇಜಲ್ಲಿ ಅದೇ ಕೋರ್ಸೇ ಬೇಕಾಗಿತ್ತು, ನಿಮ್ಮ ಅದೃಷ್ಟದಂತೆ ನಿಮಗೆ ಅದೇ ಅಲಾಟ್ ಆಗಿದೆ. ಇಲ್ಲ, ನಿಮಗೆ ಆ ಕಾಲೇಜು ನಿಮ್ಮ ಒಂದು ಈಗ ಅಲಾಟ್ ಆಗಿದೆ, ನೋಡಿದರೆ ಆ ಕಾಲೇಜು ಚೆನ್ನಾಗಿದೆ, ನಿಮ್ಮ ಮನೆಗೆ ತುಂಬ ಸಮೀಪದಲ್ಲಿದೆ, ಮೇಲೆ ಇನ್ನೂ ಸ್ವಲ್ಪ ಒಳ್ಳೆ ಕಾಲೇಜ್ ಇದ್ದರೂ ಕೂಡ ಅವು ತುಂಬ ಮನೆಗೆ ದೂರದಲ್ಲಿವೆ, ನಿಮಗೆ ಅಷ್ಟೊಂದು ಕನ್ವೀನಿಯೆಂಟ್ ಆಗಿಲ್ಲ, ಅಥವಾ ನಿಮ್ಮ ಊರಲ್ಲೇ ಒಂದು ಒಳ್ಳೆ ಕಾಲೇಜು ನಿಮಗೆ ಅಲಾಟ್ ಆಗಿದೆ, ಬೇರೆ ಮೇಲೆ ಇರುವಂಥ ಕಾಲೇಜುಗಳೆಲ್ಲ ನಿಮಗೆ ಊರಿಗೆ ತುಂಬ ದೂರದಲ್ಲಿವೆ, ಅವು ಸ್ವಲ್ಪ ಒಳ್ಳೆಯಾಗಿದ್ದರೂ ಕೂಡ ಅವುಗಳನ್ನು ನೀವು ತೆಗೆದುಕೊಂಡ್ರೆ ಜಾಸ್ತಿ ಸ್ವಲ್ಪ ಕಷ್ಟ ಆಗ್ತದೆ. ಆದ ಕಾರಣ ಈಗ ಸಿಕ್ಕಿರೋ ಕಾಲೇಜು ಎಲ್ಲ ರೀತಿಯಿಂದ ಒಳ್ಳೆಯದು. ನೀವು ತಂದೆ ತಾಯಿಗಳ ಜೊತೆಗೆ ಕೂಡ ಇದನ್ನು ಚರ್ಚಿಸಿದ್ದೀರಾ, ಇದು ನಿಮಗೆ ತುಂಬ ಒಳ್ಳೆಯ ಕಾಲೇಜು ಅಂತ ಅನಿಸಿದೆ, ಅಲ್ಲಿ ನಾನು ಸೇರಿಕೊಳ್ಳಿಕ್ಕೆ ಅಡ್ಡಿ ಇಲ್ಲ ಅಂತ. ಮತ್ತು ನೀವು ಚಾಯ್ಸ್ 1 ಏನು ಆಯ್ಕೆ ಮಾಡ್ಕೊಳ್ತೀರಾ, ಆ ಒಂದು ಚಾಯ್ಸ್ 1 ಅನ್ನು ನೀವು ಕ್ಲಿಕ್ ಮಾಡೋದು, ಸೆಲೆಕ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಒಂದು ಅಭಿಪ್ರಾಯ ಏನು ಅಂತಂದರೆ, ಸಾಧ್ಯವಾದರೆ ನಿಮಗೆ ಒಂದು ಅಲಾಟ್ ಆದಂತಹ ಕಾಲೇಜಿಗೆ ನೀವು ವಿಸಿಟ್ ಕೊಟ್ಟು ಅದನ್ನು ನೋಡಿ, ಅಲ್ಲಿ ಯಾವ ರೀತಿ ಪರಿಸರ ಇದೆ, ಕ್ಯಾಂಪಸ್ ಯಾವ ರೀತಿ ಇದೆ, ಕಾಲೇಜ್ ಯಾವ ರೀತಿ ಇದೆ, ಪ್ರತಿಯೊಂದು ನಮಗೆ ಕೂಲಂಕಷವಾಗಿ ತಿಳಿದುಕೊಳ್ಳಲಿಕ್ಕೆ ಸಾಧ್ಯ ಆಗದೇ ಇರ್ಬೋದು. ಆದರೂ ಕೂಡ ಅಲ್ಲಿ ನಮಗೆ ಕಮ್ಯುನಿಕೇಷನ್ ಯಾವ ರೀತಿ ಇದೆ, ಹೋಗಲಿಕ್ಕೆ ಬರಲಿಕ್ಕೆ ಯಾವ ರೀತಿ ನಮಗೆ ಅನುಕೂಲ ಇದೆ ಅಥವಾ ಅನಾನುಕೂಲ ಇದೆ, ಅಲ್ಲಿ ವಾತಾವರಣ ಯಾವ ರೀತಿ ಇದೆ. ಈಗ ಅದರಲ್ಲಿ ಗರ್ಲ್ಸ್ ಸ್ಟೂಡೆಂಟ್ ಆಗಿದ್ದರೆ ಹಾಸ್ಟೆಲ್ ಕೂಡ ತುಂಬ ಪ್ರಮುಖ ಆಗ್ತದೆ. ಹಾಸ್ಟೆಲು ಕ್ಯಾಂಪಸ್ನಲ್ಲಿದೆಯೋ ಅಥವಾ ಹೊರಗಡೆ ಇದೆಯೋ, ಹಾಸ್ಟೆಲ್ ಫೀಸ್ ಎಷ್ಟಿದೆ, ಯಾಕಂದರೆ ನಮಗೆ ಇಲ್ಲಿ KEಯಲ್ಲಿ ಕೇವಲ KEA ಮೂಲಕ ನಮಗೆ ಏನು ಫೀಸ್ ಅನ್ನೋದಷ್ಟೇ ಗೊತ್ತಾಗುತ್ತೆ. ಕಾಲೇಜ್ ಹಾಸ್ಟೆಲ್ ಫೀಸ್ ಎಲ್ಲ ನಮಗೆ ಗೊತ್ತಿರೋದಿಲ್ಲ. ಆದ ಕಾರಣ ಕಾಲೇಜ್ ಹಾಸ್ಟೆಲ್ ಫೀಸ್ ತುಂಬ ಕಾಸ್ಟ್ಲಿ ಆಗಿದೆಯಾ ಅಥವಾ ನಿಮ್ಮ ಬಜೆಟ್ಗೆ ಅದು ಸರಿ ಹೊಂದ್ತಾ ಇದೆಯಾ, ಆ ಒಂದು ಹಾಸ್ಟೆಲ್ ಕ್ಯಾಂಪಸ್ನಲ್ಲಿದೆಯಾ ಅಥವಾ ಕ್ಯಾಂಪಸ್ನಿಂದ ತುಂಬ ದೂರ ಇದೆಯಾ, ನಿಮಗೆ ಹಾಸ್ಟೆಲ್ನಲ್ಲಿ ತೆಗೆದುಕೊಳ್ಳಿಕ್ಕೆ ಸಾಧ್ಯವಾಗದಿದ್ದರೆ ಪಕ್ಕದಲ್ಲಿ PG ಇತ್ಯಾದಿ ಇದಾವಾ, ನಿಮಗೆ ಇರಲಿಕ್ಕೆ ಅಲ್ಲಿ ಸಾಧ್ಯವಾಗುತ್ತಾ ಇತ್ಯಾದಿ ಒಂದು ವಿಷಯಗಳನ್ನು ನೀವು ತಿಳಿದುಕೊಂಡು ನೀವು ಆ ಒಂದು ಚಾಯ್ಸ್ 1 ಇದನ್ನು ಮಾಡಬೇಕು, ಏನು ಕ್ಲಿಕ್ ಮಾಡಿ ಸೆಲೆಕ್ಟ್ ಮಾಡಬೇಕು. ಅಥವಾ ಮೊದಲೇ ನಾನು ಸೆಲೆಕ್ಟ್ ಮಾಡಿ ಆಮೇಲೆ ನಂತರ ನಾನು ಕಾಲೇಜ್ ಹೋಗಿ ನೋಡ್ತೀನಿ, ಇದೆಲ್ಲ ಒಂದು ನಿಮ್ಮ ಒಂದು ಏನು ಪ್ರೊಸೀಜರ್ ಅದಲ್ಲ ಅದು ತಪ್ಪು ಅಂತ ನಾನು ಹೇಳ್ತೀನಿ. ಮೊದಲೇ ನೀವು ಆದಷ್ಟು ಅದರ ಬಗ್ಗೆ ತಿಳಿದುಕೊಳ್ಳಿ, ತಿಳಿದುಕೊಂಡು ನೀವು ಚಾಯ್ಸ್ 1 ಸೆಲೆಕ್ಟ್ ಮಾಡೋದು ಉತ್ತಮ. ಮತ್ತು ಚಾಯ್ಸ್ 1 ಸೆಲೆಕ್ಟ್ ಮಾಡೋರು ಎಷ್ಟು ಫೀಸ್ ಇದೆ, ಅದು ನಿಮ್ಮ SB ಅಕೌಂಟ್ನಲ್ಲಿದ್ದರೆ ಉತ್ತಮ. ನೀವು ಹೋಗಿ ಆ ಒಂದು ಬ್ಯಾಂಕ್ನಲ್ಲಿ ಚಲನನ್ನು ತುಂಬಿ ನೀವು ಫೀಸನ್ನು ಪೇ ಮಾಡಿ ಕನ್ಫರ್ಮೇಷನ್ ಸ್ಲಿಪ್ಪನ್ನು ತೆಗೆದುಕೋಬೋದು. ಮತ್ತು ಒಂದು ವೇಳೆ ನಿಮಗೆ ಆನ್ಲೈನ್ ಪೇಮೆಂಟ್ ಇದನ್ನು ಕೂಡ ಆಯ್ಕೆಯನ್ನು ಕೂಡ ಕೊಟ್ಟಿದ್ದಾರೆ. ಕೆಲವೊಮ್ಮೆ ಅದು ವರ್ಕ್ ಆಗದೆ ಇರಬಹುದು, ಅದಕ್ಕೆ ಕೆಲವೊಂದು ಕಾರಣಗಳಿರ್ತವೆ. ಕೆಲವೊಮ್ಮೆ ಲಕ್ಷಾಂತರ ರೂಪಾಯಿ ಅಂದಾಗ ಆನ್ಲೈನ್ ಪೇಮೆಂಟನ್ನು ಆ ಒಂದು ಬ್ಯಾಂಕ್ನವರು ಡಿಕ್ಲೈನ್ ಮಾಡ್ಬೋದು. ಆದ ಕಾರಣ ನಿಮ್ಮ SB ಅಕೌಂಟ್ನಲ್ಲಿ ದುಡ್ಡನ್ನು ನೀವು ಅರೇಂಜ್ ಮಾಡ್ಕೊಳ್ಳಿ. ಮಾಡಿಕೊಂಡು ನಿಮ್ಮ ಯಾವ ಯಾವ ಬ್ಯಾಂಕ್ಗಳನ್ನು ಕೊಟ್ಟಿದ್ದಾರೆ ಚಲನ್ನಲ್ಲಿ ಅದನ್ನು ನೋಡಿಕೊಂಡು ಎಲ್ಲ ಒಂದು ಜವಾಬ್ದಾರಿಯುತವಾಗಿ ನೀವು ಕೊನೆಯ ದಿನದವರೆಗೆ ಕಾಯದೆ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಂಡು ಒಂದು ಫೀಸನ್ನು ತುಂಬಿ. ಏಕೆಂದರೆ ಈ ವರ್ಷ ಕೇವಲ ಕನ್ಫರ್ಮೇಷನ್ ಸ್ಲಿಪ್ ಕೊಡ್ತಾರೆ, ಅವರು ಅಡ್ಮಿಷನ್ ಆರ್ಡರ್ ಕೊಡೋದಿಲ್ಲ. ಕೆಲವೊಂದು ಅವ್ಯವಹಾರಗಳನ್ನು ತಡೆಗಟ್ಟಲು ಅವರು ಈ ರೀತಿ ಮಾಡಿದ್ದಾರೆ. ನೀವು ಕನ್ಫರ್ಮೇಷನ್ ಸ್ಲಿಪ್ ತಗೊಂಡು ಯಾವ್ಯಾವ ಡಾಕ್ಯುಮೆಂಟ್ಸ್ ಒಂದು ಏನು ಅಡ್ಮಿಷನ್ಗೆ ಬೇಕಾಗಿರ್ತವೆ ಅದ್ರ ಬಗ್ಗೆ ಕೂಡ ಅನೇಕ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಕೂಡ ನಿಮಗೆ ಯಾವ್ಯಾವ ಡಾಕ್ಯುಮೆಂಟ್ಸ್ ಬೇಕು ಅನ್ನೋದು ಕೂಡ ಲಭ್ಯವಿದೆ. ಅದನ್ನು ನೋಡಿಕೊಂಡು ನೀವು ನಿಮಗೆ ಏನೇನು ನೀವು ಡಾಕ್ಯುಮೆಂಟ್ಸ್ ಅಪ್ಲೈ ಮಾಡುವಾಗ ಹಾಕಿರ್ತೀರಾ, ಎಲ್ಲ ಡಾಕ್ಯುಮೆಂಟ್ಸು ಬೇಕಾಗ್ತವೆ. ಅವನ್ನೆಲ್ಲ ತೆಗೆದುಕೊಂಡು ಹೋಗಿ ಅಲ್ಲಿ ನಿಮಗೆ ನೀವು ಅಭ್ಯರ್ಥಿ ಹೌದೋ ಅಲ್ಲೋ ಅಂತ ನಿಮ್ಮನ್ನು ಕ್ಯಾಮ್ರಾ ಮುಂದೆ ಇದನ್ನು ಮಾಡಿಕೊಂಡು ಸ್ಕ್ಯಾನ್ ಮಾಡಿ ಅಪ್ರೂವಲ್ ತೆಗೆದುಕೊಂಡು ಆವಾಗ ಅಡ್ಮಿಷನ್ ಆಗುವಂಥ ಪ್ರೊಸೀಜರ್ ಈ ವರ್ಷ ಮಾಡಿದ್ದಾರೆ. ಅದನ್ನು ನೀವು KEA ವಿಕಸನದಲ್ಲಿ ಪ್ರಸನ್ನ ಸರ್ ಹೇಳಿರುವಂಥ ವಿಡಿಯೋನ ಕೂಡ ನೀವು ನೋಡಬಹುದು. ಆದರೆ ಇಲ್ಲಿ ನಾನು ಹೇಳ್ತಾ ಇರುವಂಥ ವಿಷಯ ಚಾಯ್ಸ್ 1 ಅನ್ನು ಸೆಲೆಕ್ಟ್ ಮಾಡೋ ಬಗ್ಗೆ. ಚಾಯ್ಸ್ 1 ಅನ್ನು ನಿಮಗೆ ತುಂಬ ಕಾಲೇಜ್ ಇಷ್ಟ ಇದೆ, ನಿಮಗೆ ಮುಂದೆ ರೌಂಡ್ನಲ್ಲಿ ಭಾಗವಹಿಸಲಿಕ್ಕೆ ಯಾವುದೇ ಆಸಕ್ತಿ ಇಲ್ಲ, ಇಲ್ಲಿಗೆ ನೀವು ನಿಮ್ಮ ಒಂದು ಈ KEA ಪ್ರೊಸೀಜರನ್ನು ಕೊನೆ ಮಾಡ್ತಾ ಇದ್ದೀರಾ, ನನಗೆ ಇದಕ್ಕಿಂತ ಹೆಚ್ಚಿನ ಆಸೆ ಇಲ್ಲ, ನನಗೆ ಮೇಗಿನ ಕಾಲೇಜುಗಳ ಬಗ್ಗೆ ಏನೂ ಆಸೆ ಇಲ್ಲ, ನನಗೆ ಇದೇ ಕಾಲೇಜು ಇದೇ ಕೋರ್ಸು ಇಷ್ಟ ಆಗಿದೆ ಅನ್ನೋರು ಮಾತ್ರ ಚಾಯ್ಸ್ 1 ಅನ್ನು ಸೆಲೆಕ್ಟ್ ಮಾಡಬೇಕು. ಮತ್ತು ಇನ್ನೂ ಒಂದು ಇಂಪಾರ್ಟೆಂಟ್ ನೀವು ಗಮನದಲ್ಲಿ ಏನು ಇಟ್ಕೋಬೇಕಂದ್ರೆ, ನೀವು ಏನೋ ಒಂದು ಅವಸರದಲ್ಲಿ ಚಾಯ್ಸ್ 1 ಸೆಲೆಕ್ಟ್ ಮಾಡಿದರೆ ಆಮೇಲೆ ಏ ಇಲ್ಲ ನಾನು ಅದು ಚಾಯ್ಸ್ 1 ತಗೋಬಾರ್ದಾಗಿತ್ತು ಅಂತ ಅನ್ನೋ ಹಾಗಿಲ್ಲ. ಏಕೆಂದರೆ ನಿಮಗೆ ಚಾಯ್ಸ್ 1 ಸೆಲೆಕ್ಟ್ ಮಾಡಿದ ತಕ್ಷಣ ಅದನ್ನು ಮತ್ತೆ ರಿವರ್ಸಲ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ಕೂಡ ಲಾಸ್ಟ್ ಇಯರ್ ಎಷ್ಟೋ ವಿದ್ಯಾರ್ಥಿಗಳು ಮಾಡಿ KEA ಆಫೀಸಿಗೆ ಹೋಗಿ ಅಲ್ಲಿ ತುಂಬ ಕಷ್ಟಪಟ್ಟಿದ್ದಾರೆ ಅನ್ನೋದನ್ನು ನಿರ್ದೇಶಕರು ಹೇಳಿದ್ದಾರೆ. ಆದ ಕಾರಣ ನೀವು ಚಾಯ್ಸ್ 1 ಮತ್ತು ಚಾಯ್ಸ್ 2 ಸೆಲೆಕ್ಟ್ ಮಾಡೋರಿಗೆ ರಿವರ್ಸಲ್ ಮಾಡಲಿಕ್ಕೆ ಯಾವುದೇ ಚಾನ್ಸ್ ಇರೋದಿಲ್ಲ. ಆದ ಕಾರಣ ನೀವು ಚಾಯ್ಸ್ 1 ಮತ್ತು ಚಾಯ್ಸ್ 2 ಸೆಲೆಕ್ಟ್ ಮಾಡೋರು ಬಹಳ ವಿಚಾರ ಮಾಡಿ, ನಿಮ್ಮ ತಂದೆ ತಾಯಿಗಳೊಂದಿಗೆ ಚರ್ಚೆ ಮಾಡಿ ಯಾವ ಚಾಯ್ಸ್ ತಗೋಬೇಕು. ನಾನು ಚಾಯ್ಸ್ 1 ತೆಗೆದುಕೊಂಡು ನಾನು ಅದೇ ಕಾಲೇಜಿನಲ್ಲಿ ಅಡ್ಮಿಷನ್ ತೆಗೆದುಕೊಳ್ಳಿಕ್ಕೆ ರೆಡಿ ಇದ್ದೀನಿ, ನನಗೆ ಇನ್ನೊಂದು ಎರಡನೇ ಥಾಟೇ ಇಲ್ಲ, ನನಗೆ ಬೇರೆ ಕಾಲೇಜು ಯಾವುದು ಬೇಡ, ನನಗೆ ಕಾಲೇಜು ಸಿಕ್ಕಿದ್ದು ತುಂಬ ಅನುಕೂಲ ಇದೆ, ಎಲ್ಲ ರೀತಿಯಿಂದ ನನಗೆ ಇಷ್ಟ ಇದೆ ಅನ್ನೋರು ಮಾತ್ರ ಚಾಯ್ಸ್ 1 ಅನ್ನು ಸೆಲೆಕ್ಟ್ ಮಾಡಬೇಕು. ಇನ್ನು ಮುಂದೆ ಈ ವಿಡಿಯೋ ತುಂಬ ದೊಡ್ಡದಾಗೋದ್ರಿಂದ ಮುಂದಿನ ಒಂದು ವಿಡಿಯೋಗಳಲ್ಲಿ ಚಾಯ್ಸ್ 2 ಅಂದ್ರೇನು, 3 ಅಂದ್ರೇನು, 4 ಅಂದ್ರೇನು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ನಾನು ಯಾಕೆ ಈ ವಿಡಿಯೋ ಮಾಡಿದ್ನಂದ್ರೆ, ಈಗ ಎಷ್ಟೋ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಚಾಯ್ಸ್ ಬಗ್ಗೆ ಹೇಳಿದ್ರೂ ಕೂಡ ನೀವು ಪದೇ ಪದೇ ಫೋನ್ ಮಾಡಿ ಸರ್ ಚಾಯ್ಸ್ 1 ಅಂದ್ರೇನು, 2 ಅಂದ್ರೇನು, ನಾ ಯಾವ ಚಾಯ್ಸ್ ತೊಗೊಳ್ಳಿ ಅಂತ ಬಹಳಷ್ಟು ಜನ ಏನು ನನ್ನ ಕಡೆಯಿಂದ ಒಂದು ಕಾಲೇಜ್ ಲಿಸ್ಟ್ ತೊಗೊಂಡಿದ್ದೀರಾ ಅವರೆಲ್ಲ ಮತ್ತು ಬೇರೆಯವರು ಕೂಡ ನಾನು ಹಿಂದಿನ ಒಂದು ಇದರಲ್ಲಿ ವಿಡಿಯೋಗಳಲ್ಲಿ ನಂಬರ್ ಕೊಟ್ಟಿದ್ದರಿಂದ ಕಾಲ್ ಮಾಡಿ ಕೇಳ್ತಾ ಇದ್ದೀರಾ. ಆದ ಕಾರಣ ನಾನು ಕೂಡ ಈ ಒಂದು ಚಾಯ್ಸ್ಗಳ ಬಗ್ಗೆ ವಿಡಿಯೋಗಳನ್ನು ಮಾಡಿ ಹೇಳ್ತಾ ಇದ್ದೀನಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಚಾಯ್ಸ್ 2 ಏನು ಅನ್ನೋದ್ರ ಬಗ್ಗೆ ಹೇಳ್ತೀನಿ, ಅದನ್ನು ಕೂಡ ನೋಡಿ. ಬೇರೆಯ ಯೂಟ್ಯೂಬ್ ಚಾನಲಲ್ಲಿ ಹೇಳಿರುವಂಥ ವಿಡಿಯೋಗಳನ್ನು ಕೂಡ ನೋಡಿ, ಮತ್ತು KEA ವಿಕಸನದಲ್ಲಿ ಪ್ರಸನ್ನ ಸರ್ ಹೇಳಿರುವಂಥ ವಿಡಿಯೋವನ್ನು ಕೂಡಿ ನೋಡಿ. ಎಲ್ಲ ರೀತಿಯಿಂದ ನೀವು ಒಂದು ನಾಲೆಜನ್ನು ಪಡೆದುಕೊಂಡು, ತಿಳುವಳಿಕೆಯನ್ನು ಸರಿಯಾಗಿ ಪಡೆದುಕೊಂಡು ನೀವು ಮುಂದೆ ಕಾರ್ಯಪ್ರವೃತ್ತರಾಗಿ ಮತ್ತು ವೇಳಾಪಟ್ಟಿಯನ್ನು ಸರಿಯಾಗಿ ಗಮನಿಸಿ ಅಂತ ನಾನು ಹೇಳ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.